2024 May ತಿಂಗಳ ದಿನಾಂಕ 19ರಿಂದ 25ರವರೆಗಿನ ದ್ವಾದಶ ರಾಶಿಗಳ ಅಂದರೆ 12 ರಾಶಿಗಳ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಪರಿಹಾರಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕಡೆಯವರೆಗೂ ಎಲ್ಲೂ ಮಿಸ್ ಮಾಡದೆ ನೋಡಿ. ಇಂದಿನ ವಿಡಿಯೋದಲ್ಲಿ makara, kumbha ಹಾಗೂ Meena ರಾಶಿಯ ವಾರ ಭವಿಷ್ಯ ಏನು ಅಂತ ನೋಡೋಣ. makara ರಾಶಿಯವರಿಗೆ ದಿನಾಂಕ 19 ಹಾಗೂ 20ರಂದು ಸ್ವಲ್ಪ ಮಟ್ಟಿಗೆ ಆಯಾಸ, ಅನಿರೀಕ್ಷಿತವಾದ ಖರ್ಚುಗಳು, ಹೊಟ್ಟೆ ನೋವು, ಮಾನಸಿಕ ತೊಂದರೆ, ನಿದ್ರೆಯಲ್ಲಿ ಭಂಗ, ವೃತ್ತಿಯಲ್ಲಿ ಅಡೆತಡೆಗಳು, ಸೋಮಾರಿತನ, ದೇಹದಲ್ಲಿ ದೌರ್ಬಲ್ಯ ಕಂಡುಬರುತ್ತದೆ. ದಿನಾಂಕ 21 ಹಾಗೂ 22ರಂದು ತಾವು ಅಪೇಕ್ಷಿಸಿದ ವಸ್ತುಗಳ ಸಾಧನೆ, ಸ್ಥಾನಮಾನ, ಯಶಸ್ಸು, ಸಂತೋಷ, ಗೃಹದಲ್ಲಿ ಸೌಕರ್ಯಗಳು, ಉಡುಗೊರೆಗಳ ಲಾಭ, ವೃತ್ತಿಪರ ಅನ್ವೇಷಣೆಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಸಾರ್ವಜನಿಕ ಸಂಬಂಧವಾದ ಕೆಲಸ ಅಥವಾ ಆಸ್ತಿ ಮಾರಾಟಕ್ಕೆ ಬಹಳ ಉತ್ತಮವಾದ ಅವಕಾಶ. ಸಾಮಾಜಿಕ ಪ್ರತಿಷ್ಠೆ, ಬಲವಂತದ ವಾದಗಳಲ್ಲಿ ಕೂಡ ಲಾಭ ಆಗಲಿದೆ. ದಿನಾಂಕ 23, 24 ಹಾಗೂ 25ರಂದು ಪ್ರಭಾವಿಯುತ ಸ್ನೇಹಿತರೊಂದಿಗೆ ಭೇಟಿ, ಮನಸ್ಸಿಗೆ ಸಂತೋಷ, ಆರ್ಥಿಕ ಲಾಭಗಳು, ಸಮೃದ್ಧಿ, ಉತ್ತಮ ಆರೋಗ್ಯ ಇರಲಿದೆ. ಈ ಮೂರೂ ದಿನಗಳಲ್ಲಿ ಚಂದ್ರ ನೀಚನಾಗಿರುವುದರಿಂದ ಒಳ್ಳೆಯ ಫಲಗಳು ಸಿಗುವ ಸಾಧ್ಯತೆ ಕಡಿಮೆ. ಕುಂಭರಾಶಿಯವರಿಗೆ ದಿನಾಂಕ 19 ಹಾಗೂ 20ರಂದು ಶತ್ರುತ್ವ, ಅಹಿತಕರ ಘಟನೆಗಳು, ಆರ್ಥಿಕ ನಷ್ಟದ ಭಯ, ಅನಾರೋಗ್ಯ, ಜಗಳಗಳು, ಆತಂಕ, ಮಾನಸಿಕ ಗೊಂದಲ, ವೃತ್ತಿಯಲ್ಲಿ ಅಡೆತಡೆಗಳು, ಆರ್ಥಿಕ ಸಮಸ್ಯೆ ಕಂಡುಬರುತ್ತದೆ. 21 ಹಾಗೂ 22ರಂದು ಆಯಾಸ, ಅನಿರೀಕ್ಷಿತ ಖರ್ಚುಗಳು, ಹೊಟ್ಟೆ ನೋವು, ಮಾನಸಿಕವಾಗಿ ತೊಂದರೆ, ನಿದ್ರಾಭಂಗ, ಕೆಲಸದಲ್ಲಿ ಅಡೆತಡೆಗಳು, ಒಂದು ರೀತಿಯ ಸೋಮಾರಿತನ, ದೇಹದಲ್ಲಿ ನಿಶ್ಶಕ್ತಿ ಆಗುವ ಸಂಭವ ಇದೆ. ದಿನಾಂಕ 23, 24 ಹಾಗೂ 25ರಂದು ಇಚ್ಛಿಸಿದ ವಸ್ತುಗಳನ್ನು ಪಡೆಯುವಲ್ಲಿ ಸಾಧನೆ, ಸ್ಥಾನಮಾನ, ಯಶಸ್ಸು, ಮನೆಯಲ್ಲಿ ಸಂತೋಷ, ಗೃಹ ಸೌಕರ್ಯಗಳು, ವೃತ್ತಿಪರ ಅನ್ವೇಷಣೆಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ಸಾರ್ವಜನಿಕವಾಗಿ ಸಂಬಂಧಪಟ್ಟ ಕೆಲಸ ಅಥವಾ ಆಸ್ತಿಯ ಮಾರಾಟಕ್ಕೆ ಬಹಳ ಉತ್ತಮ ಅವಕಾಶ. ಈ ದಿನಗಳಲ್ಲಿ ಚಂದ್ರ ನೀಚನಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನು ಅಪೇಕ್ಷೆ ಮಾಡುವುದಕ್ಕೆ ಸಾಧ್ಯವಿಲ್ಲ.
ದಿನಾಂಕ 19 ಹಾಗೂ 20ರಂದು ಮೀನರಾಶಿಯವರಿಗೆ ಹಣಕಾಸಿನ ಸಂಬಂಧವಾಗಿ ಲಾಭಗಳು, ಆನಂದಕರವಾದ ಪ್ರವಾಸಗಳು, ಯಾವುದೇ ಅಡೆತಡೆಗಳು ಇಲ್ಲದೆ ಯಶಸ್ಸು ನಿಮ್ಮದಾಗುತ್ತದೆ. ದಿನಾಂಕ 21 ಹಾಗೂ 22ರಂದು ಶತ್ರುತ್ವ, ಅಹಿತಕರ ಘಟನೆಗಳು, ಆರ್ಥಿಕವಾಗಿ ನಷ್ಟದ ಭಯ, ದೇಹದಲ್ಲಿ ಅನಾರೋಗ್ಯ, ಜಗಳಗಳು, ಆತಂಕ, ಮಾನಸಿಕವಾಗಿ ಗೊಂದಲ, ವೃತ್ತಿಯಲ್ಲಿ ಅಡೆತಡೆಗಳು, ಆರ್ಥಿಕ ಸಮಸ್ಯೆ ಬರಬಹುದು. ದಿನಾಂಕ 23, 24 ಹಾಗೂ 25ರಂದು ಒಂದು ರೀತಿಯ ಆಯಾಸ, ಅನಿರೀಕ್ಷಿತ ಖರ್ಚುಗಳು, ಹೊಟ್ಟೆನೋವು, ಮಾನಸಿಕವಾಗಿ ತೊಂದರೆ, ನಿದ್ರೆಯಲ್ಲಿ ಭಂಗ, ವೃತ್ತಿಯಲ್ಲಿ ಅಡೆತಡೆಗಳು, ಸೋಮಾರಿತನ, ದೇಹದಲ್ಲಿ ನಿಶ್ಶಕ್ತಿ ಕಂಡುಬರುವ ಸಾಧ್ಯತೆ ಇದೆ. ಮೂರು ರಾಶಿಯವರು ಚಂದ್ರಪೀಡಾ ಪರಿಹಾರ ಮಂತ್ರವನ್ನು ಪ್ರತಿನಿತ್ಯ ಪಠಿಸಿ. ಅದರ ಜೊತೆಗೆ ದುರ್ಗಾದೇವಿಗೆ ಅಥವಾ ಪಾರ್ವತಿ ಸ್ವರೂಪಳಾದ ಯಾವುದೇ ಹೆಣ್ಣು ದೇವತೆಗೆ ಹಾಲಿನ ಅಭಿಷೇಕ ಮಾಡಿಸಬಹುದು ಅಥವಾ ಮನೆಯಲ್ಲೇ ಮಾಡಬಹುದು. makara ರಾಶಿಯವರು ಹಾಗೂ kumbha ರಾಶಿಯವರು ಶನಿಗಾಯತ್ರಿ ಮಂತ್ರವನ್ನು, ಮೀನರಾಶಿಯವರು ಗುರುಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ.
ಭವಿಷ್ಯಗಳು ಹಾಗೂ ಪರಿಹಾರವನ್ನು ಕೇಳಿದ್ರಿ. ಇದರಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಮನಸ್ಸಿಗೆ ತಗೊಳ್ಳಿ, ಪಾಸಿಟಿವ್ ಥಿಂಕ್ ಮಾಡಿ. ಹಾಗೆ ನೆಗೆಟಿವ್ ಏನಾದರೂ ಇದ್ದರೆ ಮನಸ್ಸಿಗೆ ಚಿಂತೆ ಮಾಡದೆ ಇಲ್ಲಿ ಕೊಟ್ಟಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಥಿಂಕ್ ಮಾಡಿ. ಆಗ ನಿಮ್ಮ ಸಮಸ್ಯೆಗಳು ಎಷ್ಟೋ ಮಟ್ಟಿಗೆ ಕಡಿಮೆಯಾಗತ್ತೆ.